ಮಾಡಿಸ್ಕೊ, ಅದೆಷ್ಟ ಮಾಡಿಸ್ಕೊ ಅದೇ. Amount amount
payment ಮಾಡಿಸ್ಕ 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 ಅಲ್ಲಿ ಮಾಡಿಸ್ಕ ಕಸ್ಟಮರ್ ಹತ್ರ.
ಮುಂದಕ್ಕೆ ಹಾಕೋಣ, ಸೈಡ್ ಹಾಕೋಣ.
ಸೆವೆಂಟಿ ಮಾಡ್ಕೊಡು. ಮಾಡಿಸ್ಕ ಮಾಡಿಸ್ಕ.
ಜಯನಗರದಲ್ಲಿ ಪೊಲೀಸ್ನವರು ಹಿಡಿತಾ ಇರೋದು. ಜಯನಗರ ಮೆಟ್ರೋ ಸ್ಟೇಷನ್ ಹತ್ರ ಆರ್ ಟಿ ಒ. ಜಯನಗರದಲ್ಲಿ ಪೊಲೀಸ್ನವರು ಹಿಡಿತಾ ಇರೋದು. ಜಯನಗರ ಮೆಟ್ರೋ ಸ್ಟೇಷನ್ ಹತ್ರ ಆರ್ ಟಿ ಒ.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸುಮಾರು ಜನ ಕಮೆಂಟ್ ಮಾಡ್ತಿದ್ರಿ, ಬೈಕ್ ಟ್ಯಾಕ್ಸಿ ಮಾಡ್ಬೋದಾ, ಮಾಡಕ್ಕಾಗಲ್ವಾ, ಏನ್ ಮಾಡೋದು, ಮತ್ತೆ ಬ್ಲ್ಯಾಕ್ ಬೋರ್ಡ್ ಅಲ್ಲಿ ಮಾಡ್ಬೋದಾ, ಆ ಮತ್ತೆ ಯೆಲ್ಲೋ ಪ್ಲೇಟ್ ಇರೋ ಅಂತ ಗಾಡಿಗಳು, ರೆಂಟಲ್ ಗಾಡಿಗಳು ಬ್ಲ್ಯಾಕ್ ಬೋರ್ಡ್ ಏನಿದೆ ಅದ್ರಲ್ಲೆಲ್ಲ ಡ್ಯೂಟಿ ಮಾಡ್ಬೋದಾ ಅಂತ ಕೇಳ್ತಿದ್ರಿ. ಸೊ ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಿರೋದು. ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ಬ್ಲ್ಯಾಕ್ ಬೋರ್ಡ್ ಅಲ್ಲಿ ಮಾಡ್ಬೋದಾ, ಸುಮಾರು ಜನದಿರುವಂತ ಕನ್ಫ್ಯೂಷನ್ ಅದೇನೆ. ಆ ಬ್ಲ್ಯಾಕ್ ಬೋರ್ಡ್ ಗಾಡಿ ಏನಿರುತ್ತೆ ಅದು ಕೂಡ ಒಂದು ರೆಂಟಲ್ ಪರ್ಪಸ್ ಇರೋದು ಆಯ್ತಾ. ಅಂದ್ರೆ ಇವಾಗ ಎಕ್ಸಾಂಪಲ್ ನಾನು ಬೆಂಗಳೂರಲ್ಲಿ ಇರೋದು, ಇವಾಗ ಮೈಸೂರ್ಗೆ ಹೋಗ್ತೀನಿ ಅನ್ಕೊಳ್ಳಿ. ಮೈಸೂರಲ್ಲಿ ಈ ತರ ರೆಂಟಲ್ ಸರ್ವಿಸ್ ಕೊಡೋರು ಇರ್ತಾರೆ, ಅದನ್ನ ಬ್ಲ್ಯಾಕ್ ಬೋರ್ಡ್ ಮಾಡ್ಕೊಂಡಿರ್ತಾರೆ. ಅಂದ್ರೆ ನಾವು ಈ ಗಾಡಿನ ಬಾಡಿಗೆ ಕೊಡ್ತೀವಿ ಅಂತ ಅನ್ಬಿಟ್ಟು. ಆ ಇದನ್ನ ಬಂದು ನೀವು ಗೋವಾದಲ್ಲೆಲ್ಲ ತುಂಬಾ ನೋಡ್ಬೋದು. ಬ್ಲ್ಯಾಕ್ ಬೋರ್ಡ್ ಗಾಡಿಗಳು ಏನಿದಾವೆ ಅದು ಬಂದು ಇವಾಗ ಎಕ್ಸಾಂಪಲ್ ನಾನು ಅವಾಗ್ಲೇ ಹೇಳ್ದಂಗೆ ಮೈಸೂರ್ಗೆ ಹೋಗ್ತೀನಿ ಅಂತ. ಸೊ ಮೈಸೂರ್ಗೆ ಹೋದ್ರೆ ನನ್ಗೆ ಒಂದಿನ ಎರಡು ದಿನ ಏನಾದ್ರೂ ನನಗೆ ಗಾಡಿ ಯೂಸ್ ಮಾಡೋಕ್ಕೋಸ್ಕರ ಬೇಕು, ಇಲ್ಲ ಅರ್ಧ ಗಂಟೆನೋ ಇಲ್ಲ ಒನ್ ಅವರ್. ಸೊ ಏನ್ ಮಾಡ್ತೀನಿ ನಾ ಆ ಟೈಮಲ್ಲಿ ನಾನು ಯಾವ್ದು ಆಟೋ ಆಗ್ಲಿ ಕ್ಯಾಬ್ ಆಗ್ಲಿ ಆತರ ಯೂಸ್ ಮಾಡೋದಿಲ್ಲ. ಈ ಗಾಡಿನ ನಾನು ರೆಂಟಲ್ ತಗೊಂತೀನಿ, ನಾನೇ ಸೆಲ್ಫ್ ಆಗಿ ಡ್ರೈವ್ ಮಾಡ್ತೀನಿ. ಆ ತಗೊಂಡೋಗಿ ನನ್ನ ಕೆಲಸ ಕಾರ್ಯಗಳನ್ನ ಮುಗಿಸ್ಕೊಂತೀನಿ, ಮತ್ತೆ ರಿಟರ್ನ್ ಕೊಟ್ಬಿಟ್ಟು ಹೋಗ್ತೀನಿ. ಅದನ್ನ ಬ್ಲಾಕ್ ಬೋರ್ಡ್ ಮಾಡೋದು. ಆದ್ರೆ ಆ ಬ್ಲಾಕ್ ಬೋರ್ಡ್ ಅಲ್ಲಿ ಕೂಡ ಯಾವುದೇ ತರ ನಾನು ಬಾಡಿಗೆ ಹೊಡೆಯೋದಿಲ್ಲ, ಯಾವುದೇ ತರ ಡೆಲಿವರಿ ಮಾಡೋದಿಲ್ಲ. ಇವಾಗ ಪೋರ್ಟರ್ ಎಲ್ಲ ಮಾಡ್ತಾರಲ್ವಾ, ಸೊ ಈ ತರ ಯಾವುದೇ ಗೂಡ್ಸ್ ಐಟಮ್ ಆಗ್ಲಿ, ಯಾವುದೇ ಸರ್ವಿಸ್ಗಳಾಗ್ಲಿ ಇದ್ರಲ್ಲಿ ಮಾಡೋದಿಲ್ಲ. ಸೊ ಸರಿನಾ? ಈ ತರ ಅದು ಕೂಡ ಪರ್ಪಸ್ ಇರೋದು ಜಸ್ಟ್ ಒಂದು ರೆಂಟಲ್ ಕೊಡ್ತೀವಿ, ಅದ್ರಲ್ಲಿ ಯಾವುದೇ ತರ ಪ್ಯಾಸೆಂಜರ್ ಸರ್ವಿಸ್ ಮಾಡಲ್ಲ, ಅಂದ್ರೆ ಟ್ಯಾಕ್ಸಿ ಸರ್ವಿಸ್ ಮಾಡೋದಿಲ್ಲ. ಫಸ್ಟ್ ತಿಳ್ಕೊಳ್ಳಿ, ಆ ರೆಂಟಲ್ಗುನು ಟ್ಯಾಕ್ಸಿಗೂನು ತುಂಬಾನೇ ವ್ಯತ್ಯಾಸ ಇದೆ. ಟ್ಯಾಕ್ಸಿ ಅಂತ ಅಂದ್ರೆ ಒಬ್ಬ ಪ್ಯಾಸೆಂಜರ್ನ ಇನ್ನೊಂದು ಕಡೆಗೆ ಕರ್ಕೊಂಡು ಹೋಗೋದನ್ನೇ ಟ್ಯಾಕ್ಸಿ ಅಂತ ಹೇಳೋದು. ರೆಂಟಲ್ಗೂ ಟ್ಯಾಕ್ಸಿಗೂ ತುಂಬಾ ವ್ಯತ್ಯಾಸ ಇದೆ, ಅದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಎರಡೂ ಒಂದೇ ಅಲ್ಲ, ಆಯ್ತಾ? ಇವಾಗ ಬ್ಲಾಕ್ ಬೋರ್ಡ್ ಗಾಡಿಗಳೇನ್ ಬರುತ್ತೆ, ಮತ್ತೆ ಕೆಲವೊಂದು ಯೆಲ್ಲೋ ಪ್ಲೇಟ್ ಅಲ್ಲಿ ಇರ್ತವೆ ಬೈಕ್ಗಳು ಕೂಡ, ಅದಕ್ಕೂ ಕೂಡ ಕೆಲವೊಂದು ಕಂಡೀಷನ್ ಇಂದ ತಗೊಂಡಿರ್ತಾರೆ. ಸಪೋಸ್ ಯಾವ್ದೋ ಕಂಪ್ನಿಯವ್ರು ತಗೊಂಡಿರ್ತಾರೆ, ನಮ್ದು ಸ್ವಂತ ಏನೋ ಕೆಲ್ಸನೋ ಡೆಲಿವರಿ ಮಾಡೋಕು ಅಂತ ಅನ್ಬಿಟ್ಟು ಎಲ್ಲರೂ ತಗೊಳೋದಿಲ್ಲ. ಹಂಗ್ ತಗೊಂತು ಅಂತಂದ್ರೆ ಅದಕ್ಕೆ ಕೆಲವೊಂದು ಪರ್ಮಿಷನ್ ಎಲ್ಲ ಬೇಕಾಗುತ್ತೆ. ಮತ್ತೆ ಇನ್ನೊಂದು ಕಮೆಂಟ್ ಕೂಡ ಮಾಡ್ತಿದ್ರೆ, ಅದೇನಪ್ಪಾ ಅಂದ್ರೆ ಪೋರ್ಟರ್ ಯಾಕೆ ಮಾಡಂಗಿಲ್ಲ ಅಂತ ಅನ್ಬಿಟ್ಟು. ಸೊ ಪೋರ್ಟರ್ ಕೂಡ ಬಂದು ಟೂ ವೀಲರ್ ಅಲ್ಲೇ ಮಾಡ್ತಾ ಇದ್ದಿದ್ದು. ಸೊ ಟೂ ವೀಲರ್ಗೆ ಪರ್ಮಿಷನ್ ಇಲ್ಲ, ಆಯ್ತಾ? ಸೊ ಅದು ಪರ್ಮಿಷನ್ ಸಿಗದೆ ಇರೋ ಕಾರಣದಿಂದಾಗಿ ಅದು ಫೋರ್ ವೀಲರ್ಗೆಲ್ಲ ಇದೆ, ತ್ರೀ ವೀಲರ್ ಫೋರ್ ವೀಲರ್ಗೇನೋ ಅವ್ರು ಮಾಡ್ಕೊಂಡಿದ್ದಾರೆ. ಬಟ್ ಏನಂತಂದ್ರೆ ಬೆಂಗಳೂರು ನಗರ ಒಳಗಡೆ ಈ ತರ ಟೂ ವೀಲರ್ ಅಲ್ಲಿ ಸರ್ವಿಸ್ ಕೊಡ್ತೀವಿ ಅನ್ನೋದು ಯಾವ್ದೇ ತರ ಅವ್ರು ಪರ್ಮಿಷನ್ ತಗೊಂಡಿಲ್ಲ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಸೊ ಆ ರೀಸನ್ ಇಂದ ಅದನ್ನ ಕೂಡ ಹಿಡಿದು ಫೈನ್ ಹಾಕ್ತಿದ್ದಾರೆ. ಮತ್ತೆ ನೀವು ಕೇಳ್ಬೋದು, ಸ್ವಿಗ್ಗಿ ಝೊಮ್ಯಾಟೊ ಎಲ್ಲ ಅದು ಕೂಡ ನಾವು ಟೂ ವೀಲರ್ ವೈಟ್ ಬೋರ್ಡ್ ಅಲ್ಲೇ ಮಾಡ್ತೀವಿ ಅಲ್ಲ ಅಂತ ಅನ್ಬಿಟ್ಟು. ಹೌದು ಮಾಡ್ತೀರಾ, ಬಟ್ ಏನಂತಂದ್ರೆ ಅದು ಫುಡ್ ಅಲ್ವಾ, ಫುಡ್ ಐಟಮ್ ಅಷ್ಟು ವೆಯ್ಟ್ ಇರೋದಿಲ್ಲ, ಅದು ಕೂಡ ಮಾಡೋ ಹಾಗಿಲ್ಲ. ಬಟ್ ಏನಂತಂದ್ರೆ ಅಷ್ಟು ವೆಯ್ಟ್ ಇರೋದಿಲ್ಲ ಅಂತ ಅಂದ್ಬಿಟ್ಟು ಹೆಂಗೋ ಆ ಅವ್ರು ಮ್ಯಾನೇಜ್ ಮಾಡ್ಕೊಂಡು ಹೆಂಗೋ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದಾರೆ. ಲೀಗಲ್ ಆಗಿ ಹೇಳ್ಬೇಕು ಅಂದ್ರೆ ಅದು ಕೂಡ ಮಾಡೋ ಹಾಗಿಲ್ಲ. ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ಇವಾಗ ಎಲೆಕ್ಟ್ರಿಕಲ್ ಒಂದು ಸ್ಕೂಟರ್ ಮಾಡ್ತಾರಲ್ವಾ, ಅದು ಎಲ್ಲೋ ಎಲ್ಲೋನ ಏನೋ ಅಂತಾರೆ, ಅದ್ರ ಹೆಸರು ಕರೆಕ್ಟ್ ಆಗಿ ನಂಗೆ ಬರ್ತಿಲ್ಲ, ಅದಕ್ಕೆ ಸಾರಿ. ಎಲ್ಲೋ ಅಂತ ಅನ್ಬಿಟ್ಟು ನೋಡಿ, ಅವರೆಲ್ಲ ಕೊಲಾಬ್ರೇಷನ್ ಬಂದ್ಬಿಟ್ಟು ಸ್ವಿಗ್ಗಿಗಾಗ್ಲಿ ಝೊಮ್ಯಾಟೋಗಾಗಿ ಮಾಡ್ಕೊಂಡಿದ್ದಾರೆ. ಸೊ ನೀವು ಸ್ವಿಗ್ಗಿ ಝೊಮ್ಯಾಟೋನಲ್ಲಿ ಏನಾದ್ರು ನಾನು ಈ ತರ ಡ್ಯೂಟಿ ಮಾಡ್ತಾ ಇದೀನಿ, ಆ ನಿಮ್ಮ ಗಾಡಿನ ಬೇಕು ಅಂತಂದ್ರೆ ನಿಮ್ಗೆ ಇಂತಿಷ್ಟು ಅಂತ ಅನ್ಬಿಟ್ಟು ಅಮೌಂಟ್ ನ ಸೆಟ್ ಮಾಡಿ ನಿಮ್ಗೆ ಆ ಗಾಡಿಗಳು ಕೊಡ್ತಾರೆ. ಸೊ ಅದ್ರಲ್ಲಿ ಮಾಡ್ಕೋಬಹುದು, ಯಾಕಂತಂದ್ರೆ ಅದಕ್ಕೆ ನಂಬರ್ ಪ್ಲೇಟ್ ಇಲ್ಲ, ಅದಕ್ಕೆ ಪರ್ಮಿಷನ್ ಕೂಡ ಬೇಕು ಅಂತ ಇಲ್ಲ. ಆದ್ರೆ ಅವ್ರು ಪರ್ಮಿಷನ್ ತಗೊಂಡಿರ್ತಾರೆ, ಜಸ್ಟ್ ಇಲ್ಲಿಲ್ಲೇ ಓಡಾಡಕ್ಕೋಸ್ಕರನೋ ಸೈಕಲ್ ರೀತಿನೋ ಈ ತರ ಏನೋ ಅಂತ ಅನ್ಬಿಟ್ಟು ಒಂದು ಪರ್ಮಿಷನ್ ತಗೊಂಡಿರ್ತಾರೆ. ಸೊ ಅದ್ರಲ್ಲಿ ಮಾಡ್ಕೋಬಹುದು. ಬಟ್ ಏನಂತಂದ್ರೆ ನಂಬರ್ ಪ್ಲೇಟ್ ಇರುವಂತ ಗಾಡಿ ವೈಟ್ ಬೋರ್ಡ್ ಅಲ್ಲಿ ಮಾಡೋ ಹಾಗಿಲ್ಲ. ಸೊ ಇದು ನಾನ್ ಹೇಳ್ತಿರೋದಲ್ಲ ಹುಟ್ಟಿಸ್ಕೊಂಡು, ಇದು ಗೌರ್ಮೆಂಟ್ ಇಂದ ಇರುವಂತಹ ರೂಲ್ಸ್. ಹಾಗೆ ಹೇಳ್ಬೇಕು ಅಂತ ಅಂದ್ರೆ ಇಂಡಿಯನ್ ರೂಲ್ಸ್ ಪ್ರಕಾರ, ಮೋಟಾರ್ ಆಕ್ಟ್ ಪ್ರಕಾರ ನೈನ್ಟೀನ್ ಏಯ್ಟಿ ಏಟ್ ಅದ್ರಲ್ಲಿ ಇರುವಂತದ್ದು ಏನಪ್ಪಾ ಅಂದ್ರೆ ಮೆನ್ಷನ್ ಮಾಡಿರೋದು, ನೀವ್ ಯಾವ್ದೇ ತರ ಟ್ಯಾಕ್ಸಿ ಸರ್ವಿಸ್ ಕೊಡ್ತೀವಿ ಅಂತ ಅಂದ್ರೆ ಅದು ಯೆಲ್ಲೋ ಪ್ಲೇಟ್ ಆಗಿರ್ಬೇಕು, ಅದಕ್ಕೆ ಪರ್ಮಿಷನ್ ಸಿಕ್ಕಿರ್ಬೇಕು. ಅಂದ್ರೆ ಇವಾಗ ಬೆಂಗಳೂರಲ್ಲಿ ಇದೀರಾ ಅಂತಂದ್ರೆ ಬಿ ಬಿ ಎಂ ಪಿ ಇಂದ ಒಂದು ಪರ್ಮಿಷನ್ ಸಿಕ್ಕಿರ್ಬೇಕು, ಓಕೆ ಆಪರೇಟ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಆರ್ ಟಿ ಒ ಇಂದ ಗೌರ್ಮೆಂಟ್ ಇಂದ ಕೂಡ ಅಪ್ರೂವಲ್ ಇರ್ಬೇಕಾಗುತ್ತೆ. ಸೊ ಅದಿತ್ತು ಅಂದ್ರೆ ಮಾತ್ರನೇ ನೀವು ಆ ಟ್ಯಾಕ್ಸಿ ಸರ್ವಿಸ್ ನ ಕೊಡಕ್ಕಾಗೋದು, ಸರಿನಾ? ಈ ಸರ್ವಿಸ್ ಬಂದು ಯಾವುದೇ ತರಾನು ಆ, ಈ ಕಂಪ್ನಿಗಳು ತಗೊಂಡಿಲ್ಲ, ಪ- ಅವ್ರಿಗೆ ಸಿಕ್ಕೇ ಇಲ್ಲ ಪರ್ಮಿಷನ್. ಬಟ್ ಏನಂತಂದ್ರೆ ಅವ್ರ ಇಷ್ಟ ಪ್ರಕಾರ ಮಾಡ್ಕೊಂಡು ಹೋಗಿದ್ದಾರೆ. ಮತ್ತೆ ಎಕ್ಸ್ಪೆಷಲಿ ಹೇಳ್ಬೇಕು ಅಂತಂದ್ರೆ ನ- ಗಾಡಿ ಬಂದ್ಬಿಟ್ಟು ಕಮರ್ಷಿಯಲ್ ಕನ್ವರ್ಷನ್ ಆಗಿರ್ಬೇಕು. ಅದಕ್ಕೆ ಎಫ್ ಸಿ, ಯೂನಿಫಾರ್ಮು ಮತ್ತೆ ಬ್ಯಾಡ್ಜು ಈ ತರ ಎಲ್ಲ ಇತ್ತು. ಇವತ್ತಿನ ದಿವಸದಲ್ಲಿ ಬ್ಯಾಡ್ಜ್ ಏನೋ ಕೊಡ್ತಾ ಇಲ್ಲ ಗಾಡಿಗಳಿಗೆ. ನೀವು ಫೋರ್ ವೀಲರ್ ಲೈಸೆನ್ಸ್ ಇದ್ರೆ ಆಟೋ ಆಗ್ಲಿ, ಕಾರ್ ಆಗ್ಲಿ, ಕ್ಯಾಬ್ ಆಗ್ಲಿ ಓಡಿಸ್ಕೋಬಹುದು. ಮುಂಚೆ ಆ ತರ ಒಂದು ರೂಲ್ಸ್ ಇತ್ತು, ಅದನ್ನ ಇವತ್ತಿನ ದಿವಸದಲ್ಲಿ ತೆಗೆದಾಕಿದ್ದಾರೆ. ಬೈಕ್ ಟ್ಯಾಕ್ಸಿ ಆಗ್ಲಿ, ಗೂಡ್ಸ್ ಐಟಮ್ ಏನು ಈ ಪೋರ್ಟರ್ ಅಂತ ಎಲ್ಲ ಇದೆ ಅಲ್ವಾ, ಇದನ್ನೆಲ್ಲ ಐಟಮ್ಗಳನ್ನ ಸಾಕ್ಸೋದನ್ನೆಲ್ಲ ಬಂದ್ಬಿಟ್ಟು ಅದು ಕಮರ್ಷಿಯಲ್ ಪರ್ಪಸ್ ಬರುತ್ತೆ. ಸೊ ಕಮರ್ಷಿಯಲ್ ಪರ್ಪಸ್ ಬಂದ್ರೆ ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಗೌರ್ಮೆಂಟ್ ರೂಲ್ ಪ್ರಕಾರ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಅಂತಂದ್ರೆ ಸಂವಿಧಾನ ಪ್ರಕಾರ ಕಂಪಲ್ಸರಿ ಯೆಲ್ಲೋ ಪ್ಲೇಟ್ ಆಗಿರ್ಬೇಕು. ಹಾಗೆ ಅದಕ್ಕೆ ಬೇಕು ಆಗಿರುವಂತ ಈ ತರ ಏನೇನ್ ಡಾಕ್ಯುಮೆಂಟ್ಸ್ ಗಳೆಲ್ಲ ಇರ್ಬೇಕಾಗುತ್ತೆ, ಪರ್ಮಿಷನ್ ಏನಿರ್ತವೆ ಅದನ್ನೆಲ್ಲ ಹೊಂದಿದ್ರೆ ಮಾತ್ರನೇ ನೀವು ಈ ಕೆಲಸ ಮಾಡ್ಬೋದು. ಅದು ಗೌರ್ಮೆಂಟ್ ಅವ್ರ ಪರ್ಮಿಷನ್ ಕೊಟ್ಟಿರ್ಬೇಕು. ಆ ತರ ಪರ್ಮಿಷನ್ ಇಲ್ಲ ಅಂತ ಅಂದ್ರೆ ಮಾಡಕ್ ಆಗೋದಿಲ್ಲ. ಸೊ ಇದು ಬಂದು ಟ್ಯಾಕ್ಸಿ ಮತ್ತೆ ಗೂಡ್ಸ್ ಸರ್ವಿಸ್ ಏನಿದೆ ಅದಕ್ಕೆ. ಸೊ ಇದಕ್ಕೆಲ್ಲ ಬಂದು ಕೆಲವೊಂದು ರೂಲ್ಸ್ ಎಲ್ಲ ಇದಾವೆ, ಅವುಗಳು ಈ ಕಂಪ್ನಿಗಳು ಕರೆಕ್ಟ್ ಆಗಿ ಫಾಲೋ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರನೇ ಈ ಆ, ಹೊಡೆದಾಟ ಬಡದಾಟ, ಹ್ಮ್, ಬೈಗಳ ಜೊತೆಗೆ ಈ ಫೈನು ಹಿಂಗೆಲ್ಲ ನಡೀತಾ ಇರೋದು. ಈ ರೂಲ್ಸ್ ನ ಫಾಲೋ ಮಾಡಿಲ್ಲ ಅಂತ ಅಂದ್ಬಿಟ್ಟು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ, ಇವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆ ಜುಲೈ ತಿಂಗಳಿದು, ಸರಿನಾ, ಒಂದ್ ವರ್ಷ ಮುಂಚೆ ಅಂದ್ರೆ ಗ- ಡೆಲ್ಲಿ ಗೌರ್ಮೆಂಟ್ ಕೂಡ ಬ್ಯಾನ್ ಮಾಡಿತ್ತು. ಅವರು ಕೇಳಿದ್ರು, ರ್ಯಾಪಿಡೋ ಕಂಪ್ನಿಯವರು ಕೇಳಿದ್ರು, ನಮ್ಗೆ ಈ ತರ ಬೈಕ್ ಟ್ಯಾಕ್ಸಿಗೋಸ್ಕರ ಅನುಮತಿ ಕೊಡಿ ಅಂತ ಅಂದ್ಬಿಟ್ಟು. ಬಟ್ ಏನಂತಂದ್ರೆ ಅವರು ಕೊಡಕ್ ಆಗಲ್ಲ. ಯಾಕಂತಂದ್ರೆ ಆ, ನಿಯಮ ಉಲ್ಲಂಘನೆ ಮಾಡ್ದಂಗ ಆಗುತ್ತೆ. ವೈಟ್ ಬೋರ್ಡ್ ಗಾಡಿ ಬಂದ್ಬಿಟ್ಟು ಬರೀ ಪರ್ಸನಲ್ ಯೂಸ್ ಮಾತ್ರ ಇರುತ್ತೆ, ಅದನ್ನ ಯಾವ್ದೇ ತರ ಕಮರ್ಷಿಯಲ್ ಪರ್ಪಸ್ ಆಗಿ ಯೂಸ್ ಮಾಡಕ್ ಆಗಲ್ಲ ಅನ್ನೋ ರೀಸನ್ಗೋಸ್ಕರ ಏನ್ ಮಾಡಿದ್ರು, ಇವತ್ತಿಂದ ಒಂದ್ ವರ್ಷ ಮುಂಚೆ ಅವರು ಡೆಲ್ಲಿ ಗೌರ್ಮೆಂಟ್ ಅವರು ಬೈಕ್ ಟ್ಯಾಕ್ಸಿನ ಬ್ಯಾನ್ ಮಾಡಿದ್ರು. ಮಾಹಿತಿ ರಿಪೋರ್ಟ್ ಪ್ರಕಾರ ಹೇಳ್ಬೇಕು ಅಂತಂದ್ರೆ ಒಟ್ಟು ಇಂಡಿಯಾದಲ್ಲಿ ಹತ್ತು ಲಕ್ಷ ಜನ ಇದ್ದಾರೆ. ಹತ್ತು ಲಕ್ಷ ಫ್ಯಾಮಿಲಿಗಳು ಡಿಪೆಂಡ್ ಆಗಿದ್ದಾರೆ ಈ ಕೆಲ್ಸದ ಮೇಲೆ ಅಂತ ಅಂದ್ಬಿಟ್ಟು. ಅಂದ್ರೆ ಬೈಕ್ ಟ್ಯಾಕ್ಸಿ ಆಗಿರ್ಬೋದು, ಸ್ವಿಗ್ಗಿ, ಝೊಮ್ಯಾಟೊ ಏನಿದೆ ಅಲ್ಲ, ಈ ಅಗ್ರಿಗೇಟ್ ಕಂಪ್ನಿಗಳು ಆನ್ಲೈನ್ ಅಲ್ಲಿ ಏನು ಡೆಲಿವರಿ ಈ ತರ ಮಾಡ್ತಾರಲ್ಲ, ಸೊ ಇದೆಲ್ಲ ಆ, ಇಷ್ಟು ಜನ ಇದಾರೆ ಅಂತ ಅಂದ್ಬಿಟ್ಟು ರಿಪೋರ್ಟ್ ನ ಸುಪ್ರೀಂ ಕೋರ್ಟ್ ಕೂಡ ಸಲ್ಲಿಸಿದ್ರು. ಆಮೇಲೆ ಸುಪ್ರೀಂ ಕೋರ್ಟ್ ಇಂದಾನು ಈ ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕಗೆ ಒಂದು ಆದೇಶ ಹೊರಡಿಸ್ತೀವಿ ಅಂತ ಕೂಡ ಹೇಳಿದ್ರು. ಅದೇನಪ್ಪಾ ಅಂತಂದ್ರೆ ಈ ಅಗ್ರಿಗೇಟರ್ ಆಪ್ ಮೇಲೆ ಯಾರು ಡಿಪೆಂಡ್ ಆಗಿರ್ತಾರೆ ಹತ್ತು ಲಕ್ಷ ಜನ, ಸೊ ಅವ್ರಿಗೆ ಮೋಸ ಆಗ್ಬಾರ್ದು ಅಂತ ಅನ್ಬಿಟ್ಟು ಗೌರ್ಮೆಂಟ್ ಅವರು ಹೊಸದಾಗಿ ಏನಾದ್ರು ರೂಲ್ ತಗೋ ಬರ್ಬೇಕು ಅಂತ ಅನ್ಬಿಟ್ಟು ಆ, ಈ ಕಂಪ್ನಿಯವರೆಲ್ಲ ಸೇರಿ ಕೋರ್ಟ್ಗೆ ಮನವಿ ಸಲ್ಲಿಸಿ ನಡೀತಾ ಇರುವಂತ ವಿಷಯ ಇವಾಗ ಕೂಡ ಕೋರ್ಟ್ ಅಲ್ಲಿ ಇರೋದ್ರಿಂದಾಗಿ ಸುಪ್ರೀಂ ಕೋರ್ಟ್ ನ ವಿಷಯ ಹೇಳ್ತಿರೋದು. ಸೊ ನನಗೂ ಕೂಡ ಅಷ್ಟು ಮಾಹಿತಿ ಇಲ್ಲ, ನನಗೆ ಎಷ್ಟು ಗೊತ್ತಿದೆ ಅಷ್ಟು ಮಾತ್ರ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಜೂನ್ ತಿಂಗಳಲ್ಲಿ ಆದೇಶ ಬರ್ಬೇಕಿತ್ತು, ಬಟ್ ಇನ್ನೂ ಬರ್ಲಿಲ್ಲ. ಅದೇನಾಗಿದೆ ಅಂತ ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ. ಸೊ ನನಗೆ ಎಷ್ಟು ಗೊತ್ತಿದೆ ಅಷ್ಟು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಅಗ್ರಿಗೇಟರ್ ಕಂಪ್ನಿಯವರು ಸೇರ್ಕೊಂಡು ಸುಪ್ರೀಂ ಕೋರ್ಟ್ಗೆ ಕೇಸ್ ಹಾಕಿದ್ದಾರೆ, ಇನ್ನೂ ಜಡ್ಜ್ಮೆಂಟ್ ಬಂದಿಲ್ಲ. ಸೊ ಹಂಗಾಗಿ ಏನಾಗ್ತಿದೆ, ಸ್ವಲ್ಪ ಡಿಲೇ ಆಗ್ತಿದೆ. ಸೊ ಒಂದು ವೇಳೆ ಏನಾದ್ರು ಕೋರ್ಟ್ ಅಲ್ಲಿ ಇರುವಂತ ಆರ್ಗ್ಯುಮೆಂಟ್ ಏನಂತ ಅಂದ್ರೆ, ಒಂದು ವೇಳೆ ಏನಾದ್ರು ಇವ್ರಿಗೆ ವೈಟ್ ಬೋರ್ಡ್ ಅಲ್ಲಿ ಡ್ಯೂಟಿ ಮಾಡಕ್ಕೆ ಬಿಟ್ರೆ, ಬೈಕ್ ಟ್ಯಾಕ್ಸಿ ನಡ್ಸಕ್ಕಾಗ್ಲಿ ಮತ್ತೆ ಕಮರ್ಷಿಯಲ್ ಪರ್ಪಸ್ ಏನಾದ್ರು ಯೂಸ್ ಮಾಡಕ್ ಕೊಟ್ರೆ ನಿಯಮ ಉಲ್ಲಂಘನೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ಸ್ವಲ್ಪ ಡಿಲೇ ಮಾಡ್ತಿದ್ದಾರೆ. ನಿಯಮ ಹೆಂಗೆ ಉಲ್ಲಂಘನೆ ಆಗುತ್ತೆ ಅಂತ ಕೇಳೋದ್ರ ಸ್ನೇಹಿತರೆ, ಇವಾಗ ಯೆಲ್ಲೋ ಪ್ಲೇಟ್ ಅಲ್ಲಿ ಯಾರೆಲ್ಲ ಟ್ಯಾಕ್ಸಿ ಓಡಿಸ್ತಾರೆ, ಆಟೋ ಮತ್ತೆ ಟ್ಯಾಕ್ಸಿ, ಯಾವ್ದೇ ಒಂದು ಕಮರ್ಷಿಯಲ್ ಲಾರಿಗಳಾಗಿರ್ಬೋದು, ಯೆಲ್ಲೋ ಪ್ಲೇಟ್ ಅಲ್ಲಿ ಇರ್ತಾವಲ್ವಾ, ಯೆಲ್ಲೋ ಬೋರ್ಡ್ ನಲ್ಲಿ ಆ ಗಾಡಿಗಳಿಗೆಲ್ಲಾನು ಒಂದು ಆ, ಅನ್ಯಾಯ ಆಗುತ್ತೆ ಅನ್ನೋದು ಆ ಇದು ಗೌರ್ಮೆಂಟ್ ಅವ್ರು ಕೂಡ ಹೇಳ್ಕೊಟ್ಟಿರ್ ಹೇಳಿರೋದು, ಸರಿನಾ? ಯೂನಿಯನ್ ಆಗ್ಲಿ ಗೌರ್ಮೆಂಟ್ ಅವರಾಗ್ಲಿ ಅವರು ಆ ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಸೊ ಅದೆಲ್ಲ ದೊಡ್ಡ ವಿಷಯ, ಅಷ್ಟು ಮಾತಾಡೋಲ್ಲ. ಬಟ್ ಯಾವ ತರ ಅನ್ಯಾಯ ಆಗುತ್ತೆ ಅಂತ ಕೇಳೋದ್ರ ಸ್ನೇಹಿತರೆ, ಯೆಲ್ಲೋ ಬೋರ್ಡ್ ಅವ್ರಿಗೆ ಮೋಸ ಆಗುತ್ತೆ. ಅಂದ್ರೆ ಯಾವ ತರ ಅಂತ ಕೇಳೋದಾದ್ರೆ, ಅವರು ಯೆಲ್ಲೋ ಪ್ಲೇಟ್ ಅಲ್ಲೇ ಓಡಿಸ್ಬೇಕು, ಕಮರ್ಷಿಯಲ್ ಒಂದ್ ವರ್ಷನ ಎರಡು ವರ್ಷಕ್ಕೆ ಒಂದ್ಸತಿ ಎಫ್ ಸಿ ಮಾಡಿಸ್ಬೇಕು, ಮತ್ತೆ ಹೈ ಅದಕ್ಕೆ ಇನ್ಶೂರೆನ್ಸ್ ಕಟ್ಬೇಕಾಗುತ್ತೆ, ಆ ಫಿಟ್ನೆಸ್ ಮತ್ತೆ ಯೂನಿಫಾರ್ಮು, ಗೌರ್ಮೆಂಟ್ ರೂಲ್ಸು, ಪರ್ಮಿಟ್ ಎಲ್ಲಾನು ರಿನ್ಯೂವಲ್ ಆಗ್ಬೇಕಾಗುತ್ತೆ. ಅದ್ರ ಜೊತೆಗೇನೆ ಆ, ಇದೆಲ್ಲ ಪರ್ಮಿಷನ್ ಸಿಗ್ಬೇಕಾಗುತ್ತೆ, ಸರಿನಾ? ಸೊ ಅದಕ್ಕೋಸ್ಕರ ಇವ್ರಿಗೆಲ್ಲ ಇವ್ರಿಗೊಂದು ಕಾನೂನು ಮತ್ತೆ ವೈಟ್ ಬೋರ್ಡ್ ಒಂದು ಕಾನೂನು ಮಾಡಕ್ಕಾಗಲ್ಲ. ಸೊ ಹಂಗಾಗಿ ಏನ್ ಮಾಡ್ತಿದಾರೆ, ಸೊ ವೈಟ್ ಬೋರ್ಡ್ ಬಂದು ಜಸ್ಟ್ ಬಂದು ಪರ್ಸನಲ್ ಯೂಸ್ ಅಷ್ಟೇನೆ, ಅದು ಬಿಟ್ಟು ಯೆಲ್ಲೋ ಬೋರ್ಡ್ ತರ ನೀವು ಯೂಸ್ ಕಮರ್ಷಿಯಲ್ ಯೂಸ್ ಮಾಡೋ ಹಾಗಿಲ್ಲ ಅಂತ ಅಂದ್ಬಿಟ್ಟು ಆ, ನಮ್ಮ ಡ್ರೈವರ್ ಯೂನಿಯನ್ಸ್ ಎಲ್ಲ ಇದಾರಲ್ವಾ ಯೆಲ್ಲೋ ಬೋರ್ಡ್ ಅಲ್ಲಿ, ಆಟೋ ಯೂನಿಯನ್ಸ್ ಆಗ್ಲಿ, ಕ್ಯಾಬ್ ಯೂನಿಯನ್ಸ್ ಆಗ್ಲಿ, ಲಾರಿ ಯೂನಿಯನ್ಸ್ ಆಗ್ಲಿ, ಯಾರಿದ್ದಾರೆ ಇವರು ನಮಗೂ ಕೂಡ ಅದೇ ತರನೇ ಮಾಡ್ಕೊಟ್ಬಿಡಿ, ನಮ್ ಗಾಡಿ ಕೂಡ ವೈಟ್ ಬೋರ್ಡ್ ಮಾಡಿ, ನಮಗೂ ಕೂಡ ಅವ್ರ ತರ ಏನು ಆ, ನೀವು ಒಂದ್ಸತಿ ಲೈಫ್ ಟೈಮ್ ಟ್ಯಾಕ್ಸ್ ಏನ್ ಕಟ್ತೀರಾ ಅದೇ ತರನೇ ಮಾಡ್ಕೊಡಿ ಅಂತ ಅನ್ಬಿಟ್ಟು ಇವ್ರು ಕೂಡ ಪಟ್ಟು ಹಿಡ್ದಿದ್ದಾರೆ. ಸೊ ಹಂಗಾಗಿ ಏನಾಗ್ತಿದೆ, ಗಲಾಟೆಗಳು ಆಗ್ತಾನೆ ಇದೆ, ಗಲಾಟೆಗಳು ಮಾಡ್ಕೊಂತಾನೆ ಅವ್ರೆ. ಹಂಗಾಗಿ ಗೌರ್ಮೆಂಟ್ಗೂ ಏನ್ ಮಾಡ್ಬೇಕು ಎತ್ತ ಅಂತ ಗೊತ್ತಿಲ್ಲ. ಹೇಳ್ಬೇಕು ಅಂತಂದ್ರೆ ಈ ಕಂಪ್ನಿಯವ್ರು ಏನ್ ಮಾಡ್ತಾರ ನೋಡಿ ತಮಾಷೆ ಮಜಾ ತಗೊಂತ ಇದಾರೆ, ಸರಿನಾ? ನನ್ನ ವಿಡಿಯೋದಲ್ಲಿ ಕೆಲವೊಂದು ಕಮೆಂಟ್ಸ್ ಎಲ್ಲ ಓದ್ದೆ ಸ್ನೇಹಿತರೆ, ಅದ್ರಲ್ಲಿ ನೀವು ನಮ್ಮನ್ನ ಹಿಡಿಯೋ ಬದಲು ಯಾಕೆ ನೀವು ಹೋಗಿ ಕಂಪ್ನಿಯವ್ರನ್ನ ಹಿಡಿಯೋದಿಲ್ಲ, ಕಂಪ್ನಿನಲ್ಲಿ ಯಾಕೆ ಬ್ಯಾನ್ ಮಾಡಿಸೋದಿಲ್ಲ ಅಂತ ಕೇಳ್ತಿರಲ್ವಾ. ಸೊ ಬ್ಯಾನ್ ಅನ್ನೋ ಪದಾನೇ ಇಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂತಂದ್ರೆ ನಿಯಮಗಳಿರ್ತವೆ, ನಿಯಮಗಳನ್ನ ಮಾಡಿರ್ತಾರೆ, ಸರಿನಾ? ಈ ನಿಯಮಗಳನ್ನ ಈ ಅಗ್ರಿಗೇಟರ್ ಕಂಪ್ನಿಯವರು ಪಾಲನೆ ಮಾಡಿರೋದಿಲ್ಲ. ಇದು ಬಂದು ನೀವು ಬೈಕ್ ಟ್ಯಾಕ್ಸಿ ಅವರೇ ಆಗ್ಲಿ, ಇಲ್ಲ ಈ ಪೋರ್ಟರ್ ಮಾಡೋರಾಗ್ಲಿ, ನಿಮ್ಗೆ ಅಂತಲ್ಲ, ಈ ನಾವು ಆಟೋ ಮಾಡ್ತೀವಲ್ವ, ನಾವು ಆಟೋ ಓಡಿಸೋರ್ಗುನು ಮತ್ತೆ ಈ ಕ್ಯಾಬ್ ಓಡಿಸೋರ್ಗುನು ಈ ಆನ್ಲೈನ್ ಕಂಪ್ನಿಯವ್ರು ಯಾವ್ದೇ ತರ ಜವಾಬ್ದಾರಿ ತಗೊಳಲ್ಲ, ರೆಸ್ಪಾನ್ಸಿಬಿಲಿಟಿ ಅಂತ ತಗೊಳಲ್ಲ. ಯಾಕೆ ಹೇಳಿ, ಇವ್ರು ಹೆಂಗಾನೋ ಮಾಡ್ಕೊಂಡು ಹೋದ್ರು ಆಯ್ತದೆ ಅಂತ ಅನ್ಬಿಟ್ಟು. ಮತ್ತೆ ನಿಮ್ಗೆ ನೀವು ಲಾಗಿನ್ ಮಾಡ್ಬೇಕಾದ್ರೂ ಕೂಡ ಲಾಸ್ಟ್ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೆ, ನೀವು ಲಾಗಿನ್ ಮಾಡ್ತಿರಲ್ವ ಆ ಟೈಮ್ ಅಲ್ಲಿ ಕೆಲವೊಂದು ಕಂಡೀಷನ್ ಎಲ್ಲ ಇರುತ್ತೆ. ಆ ಕಂಡೀಷನ್ ನಾವು ಓದಲ್ಲ, ಬರೆಯಲ್ಲ, ಓಕೆ ಅಗ್ರಿ ಅಂತ ಕೊಟ್ಬಿಟ್ಟು ಮುಂದುವರಿಸ್ತೀವಿ. ಬಟ್ ಅದ್ರ ಕಂಡೀಷನ್ ಅಲ್ಲಿ ಕೂಡ ಬರ್ದಿದ್ದಾರೆ, ಒಂದ್ ವೇಳೆ ಏನಾದ್ರು ಆ ಹೆಚ್ಚು ಕಡಿಮೆ ಆಯ್ತು, ಏನಾದ್ರು ಆಯ್ತು ಅಂತಂದ್ರೆ ನಾವ್ ಯಾವ್ದೇ ತರ ಜವಾಬ್ದಾರಿ ಅಲ್ಲ, ನಿಮ್ ದಾರಿ ನಿಮ್ಗೆ, ನಮ್ ದಾರಿ ನಮ್ಗೆ ಅನ್ನೋ ಲೆಕ್ಕಾಚಾರದಲ್ಲೇ ಇವರು ಆ ಅಗ್ರಿಮೆಂಟ್ ಕೂಡ ಟರ್ಮ್ಸ್ ಕಂಡೀಷನ್ ಕೂಡ ಮಾಡಿರೋದು. ಹಂಗಾಗಿ ಏನಾಗ್ತಿದೆ, ಬೈಕ್ ಟ್ಯಾಕ್ಸಿ ಆಟೋ ಅಂತ ಅಂದ್ಬಿಟ್ಟು ಗಲಾಟೆ ಆಗ್ತಿದೆ. ಇದಕ್ಕೆಲ್ಲ ಬಂದು ಒಂದು ರೂಲ್ಸ್ ತರಬೇಕಾಗುತ್ತೆ. ಹಿಂಗೆ ಎಷ್ಟ್ ದಿನ ಅಂತ ಗಲಾಟೆ ಮಾಡ್ಕೊಂಡಿರೋದು, ಅದೆಲ್ಲ ಚೆನ್ನಾಗ್ ಅನ್ಸೋದಿಲ್ಲ. ಮತ್ತೆ ಇವಾಗೆಲ್ಲ ನೋಡ್ದಂಗೆ ಐದ್ ಸಾವಿರ ರೂಪಾಯಿ ಫಸ್ಟ್ ಟೈಮ್ ಹಿಡಿದ್ರೆ ಐದ್ ಸಾವಿರ ರೂಪಾಯಿ, ಸೆಕೆಂಡ್ ಟೈಮ್ ಹಿಡಿತು ಅಂದ್ರೆ ಹತ್ತು ಸಾವಿರ ರೂಪಾಯಿ, ಈ ತರ ಫೈನ್ ಹಾಕ್ತಿದ್ದಾರೆ. ಸೊ ಅವ್ರು ದುಡಿಯೋ ದುಡ್ಡಲ್ಲಿ ಅರ್ಧಕ್ಕರ್ಧ ಅಲ್ಲೇ ಹೊಂಟೋಯ್ತು ಅಂತ ಅಂದ್ರೆ ಏನು ಬದುಕ್ತಾರೆ ಅಲ್ವಾ? ಗೌರ್ಮೆಂಟ್ ಅವರು ಇದಕ್ಕೊಂದು ನಿಯಮ ತರಬೇಕಾಗುತ್ತೆ. ಒಂದು ವೇಳೆ ಏನಾದ್ರು ಬೈಕ್ ಟ್ಯಾಕ್ಸಿಗೆ ಅಪ್ರೂವಲ್ ಕೊಟ್ರೆ ಎಲ್ಲ ಆಟೋದವರು ಕ್ಯಾಬ್ ಅವರು ಕೂಡ ಸ್ಟಾರ್ಟ್ ಮಾಡ್ಕೊಂತಾರೆ. ಏನಂತ, ನಮ್ದು ಕೂಡ ವೈಟ್ ಬೋರ್ಡ್ ಮಾಡಿ, ನಮ್ ಕೂಡ ಈ ತರ ನಿಯಮ ಬೇಡ, ಅವ್ರಿಗೊಂದು ನ್ಯಾಯ ನಮ್ಗೊಂದು ನ್ಯಾಯ ಬೇಡ, ನಮ್ಗೂ ಕೂಡ ವೈಟ್ ಬೋರ್ಡ್ ಮಾಡಿ, ಅವ್ರ ಪಾಡಿಗೆ ಅವ್ರು ಮಾಡ್ಲಿ, ನಮ್ ಪಾಡಿಗೆ ನಾವು ಮಾಡ್ತೀವಿ ಅನ್ನೋ ಲೆಕ್ಕಾಚಾರಕ್ಕೆ ಬರ್ತಾರೆ. ಸೊ ಇದೇ ಮಾತುಕತೆನೆ ನಡೀತಾ ಇರೋದು. ಸೊ ನೋಡೋಣ ಇನ್ನು ಮುಂದಿನ ದಿನಗಳಲ್ಲಿ ಯಾವ ತರ ಇರುತ್ತೆ ಅಂತ ಅನ್ಬಿಟ್ಟು. ಸದ್ಯಕ್ಕಂತೂ ಫೈನ್ ಹಾಕ್ತಿದ್ದಾರೆ. ಯಾರಾದ್ರೂ ನೀವು ಬೈಕ್ ಟ್ಯಾಕ್ಸಿ ಮಾಡ್ತಿದ್ರೆ ಸದ್ಯಕ್ಕೆ ಮಾಡಕ್ ಹೋಗ್ಬೇಡಿ. ಯಾಕಂತಂದ್ರೆ ಐದ್ ಸಾವಿರ ರೂಪಾಯಿ ಫಸ್ಟ್ ಟೈಮ್ ಹಿಡಿದ್ರೆ ಐದ್ ಸಾವಿರ, ಸೆಕೆಂಡ್ ಟೈಮ್ ಹಿಡಿದ್ರೆ ಹತ್ತು ಸಾವಿರ, ಇದೇ ತರ ಮಲ್ಟಿಪೈ ಮಾಡ್ತಾ ಇರ್ತಾರೆ. ಮತ್ತೆ ಮತ್ತೆ ಸಿಗಾಕೊಂಡ್ರೆ ಅವರು ಗಾಡಿನ ಸೀಸ್ ಮಾಡಿರ್ತಾರೆ, ಆರ್ ಸಿನ ಕೂಡ ಸಸ್ಪೆಂಡ್ ಮಾಡ್ತೀವಿ ಮೂರ್ ತಿಂಗಳು ಆರ್ ತಿಂಗಳು ಅಂತ ಎಲ್ಲ ಹೇಳ್ತಿದ್ದಾರೆ. ಸೊ ನೋಡ್ಕೊಂಡ್ ಮಾಡಿ ಅಂತ ಹೇಳ್ತೀನಿ. ಸೊ ಇಷ್ಟ ಹೇಳ್ತಾ ಸ್ನೇಹಿತರೆ ಈ ವಿಡಿಯೋ ಕೂಡ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.